ಈ ವ್ಯಕ್ತಿ ತನ್ನ ಒಂದು ಇದನ್ನ ಪವರ್ನ ಬಳಸ್ಕೊಂಡು ಈ ರೀತಿ ಮಾಡಿದ್ರೆ, ಒಬ್ಬ ವಿಕೃತ ಕಾಮಿ ತಾನು ರಾಜಕೀಯದಲ್ಲಿ ಒಂದು ಸ್ಥಾನದಲ್ಲಿ ಇದ್ಬಿಟ್ಟು ತನ್ನ ಹತ್ರ ಸಹಾಯಕ್ಕೆ ಬರೋ ಮಹಿಳೆಯರ ಮೇಲೆ ಈ ರೀತಿ ಮಾಡ್ತಾರೆ ಅಂದ್ರೆ ಈಗ ನಮ್ಗೆ ಏನ್ ಅನ್ಸುತ್ತೆ? ಈಗ ನಿಮ್ಗಾಗ್ಲಿ ಆಗ್ಲಿ ಯಾರೋ ಒಬ್ರು ಅವರಿಂದ ಸಹಾಯ ಪಡ್ಕೊಂಡಿದ್ದಾರೆ ಅಂದ್ರೆ ಅವರನ್ನ ನೀವೀಗ ಒಂಥರ ಅನುಮಾನ ದೃಷ್ಟಿಯಲ್ಲೇ ನೋಡುವಂತಾಗಿದೆ ಅಲ್ವಾ? ಎಷ್ಟು ಹಿಂಸೆ ಆಗುತ್ತೆ ಮನಸ್ಸಿಗೆ ಅಂತಂದ್ರೆ, ಇದನ್ನ ನಾವು ನೀವೆಲ್ಲರೂ ಕೂಡ ಈಗ ನಿಮ್ಮ ಒಂದು ಇದ್ರಲ್ಲಿ ಯಾವುದೇ ರಾಜಕೀಯ ಪ್ರಭಾವಕ್ಕೊಳಗಾಗದೆ ಪ್ರತಿಯೊಬ್ಬರು ಕೂಡ ಈ ಹಗರಣದಲ್ಲಿ ಒಂದು ತನಿಖೆ, ಒಂದು ಸತ್ಯಾಸತ್ಯತೆ ಹೊರಗೆ ಬರ್ಬೇಕಾಗಿದೆ ಮತ್ತು ಆ ಒಂದು ವ್ಯಕ್ತಿಗೆ ಕಠಿಣ ಕಠಿಣ ಶಿಕ್ಷೆ ಆಗ್ಬೇಕಾಗಿದೆ. ಸೊ ಈಗ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಇನ್ನು ಮುಂದಾದ್ರೂ ಕೂಡ ರಾಜಕೀಯ ವ್ಯಕ್ತಿಗಳು ಹೆಣ್ಣು ಮಕ್ಕಳನ್ನ ಈ ರೀತಿಯಾಗಿ ದುರುಪಯೋಗ ಪಡಿಸ್ಕೊಳ್ಬಾರ್ದು ತಮ್ಮ ರಾಜಕೀಯ ಪ್ರಭಾವ ಅಥವಾ ಹಣದ ಪ್ರಭಾವದಿಂದ ಅಂತೇಳಿ ನಮ್ಮ ಇಡೀ ಹಾಸನ ಜಿಲ್ಲೆ ಹಾಗೂ ಕರ್ನಾಟಕ ರಾಜ್ಯದ ಇಡೀ ಒಂದು ಮಹಿಳಾ ವೈದ್ಯರ ಪರವಾಗಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ. ಕಠಿಣ ಒಂದು ಸರಿಯಾದ ಒಂದು ಸಮಗ್ರ ತನಿಖೆ ಆಗ್ಬೇಕು ಹಾಗೂ ವ್ಯಕ್ತಿಗಳಿಗೆ ಅಂದ್ರೆ ಪೆನ್ ಡ್ರೈವ್ ರಿಲೀಸ್ ಮಾಡಿದವ್ರಿಗೆ ಮತ್ತೆ ಈ ಇದ್ರ ಪ್ರಕರಣದಲ್ಲಿ ಭಾಗಿಯಾದವ್ರಿಗೆ ಶಿಕ್ಷೆ ಆಗ್ಬೇಕು. ಹಾಗೆ ನಮ್ಮ ಮಹಿಳೆಯರು ಯಾರು ಇದರಲ್ಲಿ ನೊಂದಿದ್ದಾರೋ ಅವರಿಗೆ ನಮ್ಮ ಮಹಿಳಾ ಸಂಘದ ಅಥವಾ ನಾವು ಡಾಕ್ಟರ್ಸ್, ಫಿಮೇಲ್ ಡಾಕ್ಟರ್ಸ್ ಇದೀವಲ್ಲ, ಅವರಿಗೆ ಒಂದು ಕೌನ್ಸಿಲಿಂಗ್ ಬೇಕಾಗುತ್ತೆ. ಮಾನಸಿಕವಾಗಿ ಅವರಿಗೆ ಸಾಂತ್ವನ ನೀಡುವ ಅವಶ್ಯಕತೆ ಇದೆ. ಅದಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ. ನಮ್ಮಲ್ಲಿ ಕೂಡ ಮಾನಸಿಕ ರೋಗ ತಜ್ಞರಿದ್ದಾರೆ, ಹಲವಾರು ಮಹಿಳೆಯರಿದ್ದಾರೆ. ಅವರಿಗೆ ನಾವು ಮಾನಸಿಕವಾಗಿ ಧೈರ್ಯ ತುಂಬುವ ಕೆಲಸವನ್ನು ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ಹಾಗೆ ಅವರು ತಮ್ಮ ಇದನ್ನ ವೈಯಕ್ತಿಕವಾಗಿ ಹೇಳ್ಕೊಳ್ಳೋಕೆ ಒಂದು ಸಹಾಯವಾಣಿ ಜಿಲ್ಲಾಡಳಿತ ಸ್ಥಾಪಿಸಬೇಕಾಗಿದೆ. ಅದರಲ್ಲಿ ಅವರು ತಮ್ಮ ಹೇಳ್ಬೇಕಾಗಿದೆ. ಹಾಗೂ ಯಾವುದೇ ಈಗ ನೋಡಿ ಅವರಿಗೆ ಹೇಳ್ಕೊಳಕ್ಕೂ ಆಗ್ತಾ ಇಲ್ಲ, ಇರ್ದೇ ಇರೋಕ್ಕೂ ಆಗ್ತಾ ಇಲ್ಲ. ಹೇಳ್ಕೊಂಡ್ರೆ ಬೇರೆ ರೀತಿಯಲ್ಲಿ ಅವ್ರ ಮೇಲೆ ಇನ್ನೂ ಅನೇಕ ಕೆಟ್ಟ ಕೆಟ್ಟ ಒಂದು ಅಂದ್ರೆ ಕ್ಯಾರೆಕ್ಟರ್ ವಧೆ ಆಗ್ತಾ ಇದೆ ಅವರ ಮೇಲೆ. ಹಾಗಂತ ಹೇಳ್ಕೊಂಡ್ರೆ ಇರ್ಲಿಕ್ಕೂ ಆಗ್ತಾ ಇಲ್ಲ. ಇಂತಹ ಸ್ಥಿತಿಯಲ್ಲಿ ನಮ್ಮ ಹೆಣ್ಮಕ್ಳಿದ್ದಾರೆ. ಸೊ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ. ಇದಕ್ಕೊಂದು ಒಂದು ನಿಷ್ಪಕ್ಷಪಾತವಾಗಿ ಒಂದು ಇದಾಗ್ಬೇಕು, ತನಿಖೆ ಆಗ್ಬೇಕು ಅಂದ್ರೆ ನಿಮ್ಮ ಈ ಜರ್ನಲಿಸ್ಟ್ ಪಾತ್ರ ಬಹಳ ಮುಖ್ಯವಾಗಿದೆ. ದಯವಿಟ್ಟು ನೀವೆಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಿ ಇದು ಒಳ್ಳೆಯ ಒಂದು ಅಂದ್ರೆ ಆ ವ್ಯಕ್ತಿಗೆ ಸರಿಯಾದ ಶಿಕ್ಷೆ ಆಗುವ ರೀತಿನಲ್ಲಿ ನೀವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ಸಮಾಜದ.